ನೀಡಿದಂಥವನೇ. ಹೊಳೆಯಲ್ಲಿ ಬಿದ್ದ ಭಕ್ತನನ್ನು ಕಾಯ್ದ ಭಗವಂತ, ಹೊಳೆಯಲ್ಲಿ ಬಿದ್ದ ಭಕ್ತನನ್ನು ಕಾಯ್ದ ಭಗವಂತ, ಹೊಳೆವ ಚಂದಿರ ನಂಗ ಭಕ್ತರಿಗೆ ಸುಖ ನೀಡಿದಾತ, ಹೊಳೆವ ಚಂದಿರ ನಂಗ ಭಕ್ತರಿಗೆ ಸುಖವ ನೀಡಿದಾತ, ಇಳೆಯ ಜನರ ವರಗಳನ್ನೆಲ್ಲ ಕೊಡುವ ವರದಾತ, ಇಳೆಯ ಜನರಿಗೆ ವರಗಳನ್ನೆಲ್ಲ ಕೊಡುವ ವರದಾತ. ಶ್ರೀ ಬಬಲಾದ ಕೀರ್ತಿಯ ಬೆಳಸಿದ ದೇವ ನೀನೇ ಸದಾಶಿವ, ಬಬಲಾದ ಕೀರ್ತಿಯ ಬೆಳಸಿದ ಜಗದಿ ನೀನೇ ಗುರುದೇವ, ಅಭಯವ ನೀಡಿ ಅಗಣಿತ ಮಹಿಮೆಯ ಶ್ರೀ ಸದಾಶಿವ, ಅಭಯವ ನೀಡಿದ ಅಗಣಿತ ಮಹಿಮೆಯ ಸದಾಶಿವ. ಗಂಡರ ಗಂಡ ಪುಂಡ ಪ್ರಚಂಡನಾಗಿ ಮೆರೆದವನೇ, ಗಂಡರ ಗಂಡ ಪುಂಡ ಪ್ರಚಂಡನಾಗಿ ಮೆರೆದವನೇ, ಮುಂಡಿಗೆ ನುಡಿಗಳ ಸಾರಿದಂತ ಮಹಿಮಾ ಪುರುಷನೇ, ಮುಂಡಿಗೆ ನುಡಿಗಳ ಸಾರಿದಂತ ಮಹಿಮಾ ಪುರುಷನೇ, ಮಂಡರ ಗರ್ವ ಮುರಿದು ಮುದದಿ ಭಕ್ತರ ರಕ್ಷಿಸನೇ. ಮಂಡರ ಗರ್ವವ ಮುರಿದು ಭಕ್ತರ ರಕ್ಷಿಸಿದಂತವನೇ, ಚಂದ್ರಮ್ಮ ತಾಯಿಯ ಕರುಣದಿ ಜಗದಲ್ಲಿ ಜ್ಯೋತಿಯಾದವನೇ, ಚಂದ್ರಮ್ಮ ತಾಯಿಯ ಕರುಣದಿ ಜಗದಲ್ಲಿ ಜ್ಯೋತಿಯಾದವನೇ, ಬಬಲಾದ ಕೀರ್ತಿಯ ಜಗದಲ್ಲಿ ಮೆರೆಸಿದ ನೀನೇ ಗುರುದೇವ, ಬಬಲಾದ ಕೀರ್ತಿಯ ಜಗದಲ್ಲಿ ಮೆರೆಸಿದ ನೀನೇ ಗುರುದೇವ, ಅಭಯವ ನೀಡಿದ ಅಗಣಿತ ಮಹಿಮೆಯ ಶ್ರೀ ಸದಾಶಿವ, ಅಭಯವ ನೀಡಿದ ಅಗಣಿತ ಮಹಿಮೆಯ, ಅಭಯವ ನೀಡಿದ ಅಗಣಿತ ಮಹಿಮೆಯ, ಅಭಯವ ನೀಡಿದ ಅಗಣಿತ ಮಹಿಮೆಯ ಶ್ರೀ ಸದಾಶಿವ.
ಗಪ್ಪಯ್ಯ.
ಕಾಲೇ ವರ್ಷೇತು ಪರ್ಜನ್ಯಃ ಪೃಥ್ವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತಃ ಸರ್ವೇ ಸಂತು
ಕಟ್ ಮಾಡಬಾರ್ದು.
ಆ ಫೋನ್ ಬಂದಿತ್ತು.
ನಿರಾಮಯಃ, ಸರ್ವೇ ಸಂತು ನಿರಾಮಯಃ.
ಎತ್ತಿದ್ದೇನು?
ಇಲ್ಲ.
ಸದಾ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಪರಮ ಪೂಜ್ಯರು ನಮ್ಮ ಭರತ ಭೂಮಿ ಕಂಡಿರ್ತಕ್ಕಂಥ ಅಪರೂಪದ ಸಂತ ಶ್ರೇಷ್ಠರು, ಭಾವೈಕತೆಯ ಹರಿಕಾರರು, ಶಾಂತಿಯ ಸಾಗರರಾಗಿರ್ತಕ್ಕಂಥ ಶಿವಾವತಾರಿ ಪರಮಾವತಾರಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ದಿವ್ಯ ಚರಣಾರವಿಂದಗಳಲ್ಲಿ ನನ್ನ ಹೃದಯ ಕಮಲದಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ತತ್ಸ್ವರೂಪರೇ ಆಗಿರ್ತಕ್ಕಂಥ ಎನ್ನ ಆರಾಧ್ಯ ಸದ್ಗುರುಗಳ ದಿವ್ಯ ಚರಣಾರವಿಂದಗಳಲ್ಲಿ ಕೂಡ 101 ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಬಸವಾದಿ ಪ್ರಮಥರನ್ನೇ ಮೊದಲು ಮಾಡಿಕೊಂಡು ಇಲ್ಲಿಯ ಪರ್ಯಂತರವಾಗಿ ಮಾನವ ಕುಲಕೋಟಿಗೆ ಅಧ್ಯಾತ್ಮದ ನಿಜವಾದ ವಿದ್ಯೆಯನ್ನು ತಿಳಿಸುತ್ತಾ ಬಂದಿರುವ ಸಕಲ ಗುರು ಪರಂಪರೆಗೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಅದಾವ ಪುಣ್ಯಾತ್ಮನ ನಿಮಿತ್ತವಾಗಿ ಈ ಒಂದು ಮಂಗಲಮಯ ಕಾರ್ಯಕ್ರಮ ಸಾಂಗವಾಗಿ 10 ದಿನಗಳ ಪರ್ಯಂತರವಾಗಿ ತಮ್ಮೆಲ್ಲರ ಸಹಾಯ ಸಹಕಾರದೊಂದಿಗೆ ಹಿರಿಯರ ಅಪೇಕ್ಷೆಯ ಮೇರೆಗೆ ನಡೆದು ಬಂದಿರತಕ್ಕಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮ ಕಾರಣೀಭೂತಳಾಗಿರ್ತಕ್ಕಂಥ ಜಗಜ್ಜನನಿ ಕರುಣಾಮಯಿ ಕೃಪಾಮಯಿ ತಾಯಿ ದುರ್ಗಾ ಮಾತೆಯನ್ನು ಮನದಲ್ಲಿ ಸ್ತೋತ್ರದೊಂದಿಗೆ ಸ್ಮರಿಸಿ, ಕಾರ್ಯಕ್ರಮಕ್ಕೆ ಚರಿತ್ರೆಯ ನಾಯಕನಾಗಿರ್ತಕ್ಕಂಥವರು ಮಹಿಮಾ ಪುರುಷ, ಸಿದ್ಧಿ ಪುರುಷ, ಅಷ್ಟೇ ಅಲ್ಲ ಬಬಲಾದಿಯನ್ನ ನಾಡಿನ ತುಂಬೆಲ್ಲ ಪಸರಿಸಿರ್ತಕ್ಕಂಥ ಜಗದ ಜ್ಯೋತಿ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮಹಾಸ್ವಾಮೀಜಿಯವರ ದಿವ್ಯ ಚರಣಾರವಿಂದಗಳನ್ನು ಮನದಲ್ಲಿ ಭಕ್ತಿಯಿಂದ ಸ್ಮರಿಸಿ, ಆ ಪುಣ್ಯಾತ್ಮನ ಕಾರ್ಯಕ್ರಮದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಬ್ರಹ್ಮ ವೇದಿಕೆಯಲ್ಲಿ ದಿವ್ಯ ಸನ್ನಿಧಾನ ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯದ್ವಯರಾದ ಹಿರಯ್ಯಜ್ಜನವರ ನಿಜಗುಣ ಮಹಾಸ್ವಾಮಿಗಳ ದಿವ್ಯ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಇನ್ನೂರು ಪೂಜ್ಯರು ತಾಯಿ ದುರ್ಗಾದೇವಿಯ ಅರ್ಚಕರಾಗಿರ್ತಕ್ಕಂಥವರು, ಅವರ ಹೆಸರು ಸತ್ಯಪ್ರಜ ಪೂಜ್ಯರವರು ಕೂಡ ಈ ಕಾರ್ಯಕ್ರಮದಲ್ಲಿ ಇವತ್ತು ವಿಶೇಷವಾಗಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಅನಂತ ಶರಣಾರ್ಥಿಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಬಹು ಸುಂದರವಾಗಿ ತಬಲಾ ವಾದನವನ್ನು ಕೊಡ್ತಕ್ಕಂಥ ರಂಗನಾಥನಿಗೂ, ಸಂಚಾಲಕರಾದಿಯಾಗಿ ಈ ಕಾರ್ಯಕ್ರಮದಲ್ಲಿ ಅವರಿವರನ್ನದೇ ಅನಂತ ರೀತಿಯಿಂದ ಸೇವೆಯನ್ನು ಮಾಡಿರ್ತಕ್ಕಂಥ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ಮುದ್ದು ಮಕ್ಕಳಿಗೆ ಅನಂತ ಶರಣ ಶರಣಾರ್ಥಿಗಳನ್ನು ಹೇಳ್ತಾ ಕಾರ್ಯಕ್ರಮದಲ್ಲಿ ಪ್ರವೇಶ ಹೋಗೋಣ.
ಒಟ್ಟು ಕಟ್ ಮಾಡಬೇಡ ನೀ.
ನಾಮಶ್ರಮದೊಂದಿಗೆ ಎಲ್ಲರೂ ಜೋರಾಗಿ. ಕೊನೆಯ ದಿವಸದ ಕಾರ್ಯಕ್ರಮ ನಾಳೆ, ಅದಕ್ಕಿಂತ ಮುಂಚೆ ಇವತ್ತು ನಾಡ್ದು ಮಾಡ್ತೇವಂದ್ರೆ ಇಲ್ಲ, 10 ದಿನ ಜನ ಜನ, ಕೊನೆ ದಿನ ಬನ ಬನ. ನಮ್ಮೂರಿನ ಹೊಕ್ಕು ಟಣ ಟಣ ಅದಲ್ಲ, ನಾಡಿದ್ದು ಹೇಳಿದಾಗ ಯಾರು ಇರೋದಿಲ್ಲ. ಅದಕ್ಕಾಗಿ ಅವಕಾಶ ಸಿಕ್ಕದ ಇಂದ ಒಂದು ದಿವಸ, ನಾಳೆ ದಿವಸ ಜೋರಾಗಿ ಗಂಟಲಿಂದ ಒಕ್ಕೊರಲಿಂದ ಎಲ್ಲರೂ ಪರಮಾತ್ಮ ನಾಮಸ್ಮರಣೆ ಮಾಡ್ರಿ. ಶರಣೋ ಶರಣೋ ಸದಾಶಿವ ಕರುಣಾಮೂರ್ತಿ ಸದಾಶಿವ. ಬಾವ ಹಿಂದಿನ ನೀವು ಮಾಡಿ ಕೈ ಮೇಲಕ. ಶರಣೋ ಶರಣೋ ಸದಾಶಿವ ಕರುಣಾಮೂರ್ತಿ ಸದಾಶಿವ. ನೋಡಿ ಕಟ್ಟಿ ಮೇಲೆ ಕೂತವ್ರು ಹೆಂಗ್ ಮಾಡ್ತಾರ ಅಲ್ಲಿ ನೋಡಿ ಮ್ಯಾಗಿನವ್ರನ್ನ. ಮಂಗಳಮೂರ್ತಿ ಸದಾಶಿವ ಮಂಗಳದಾಯಕ ಸದಾಶಿವ.
ಮಂಗಳ ಮೂರ್ತಿ ಸದಾಶಿವ, ಮಂಗಳದಾಯಕ ಸದಾಶಿವ. ಒಮ್ಮೆ ಚಪ್ಪಾಳೆ ಜೋರಾಗಿ. ವಾ ವಾ. ಶರಣು ಶರಣು ಸದಾಶಿವ, ಕರುಣಾಮೂರ್ತಿ ಸದಾಶಿವ. ಅಣ್ಣ ಗಂಡರ ಗಂಡ ಸದಾಶಿವ, ಪುಂಡ ಪ್ರಚಂಡ ಸದಾಶಿವ. ಜೋರಾಗೆ. ಗಂಡರ ಗಂಡ ಸದಾಶಿವ, ಪುಂಡ ಪ್ರಚಂಡ ಸದಾಶಿವ. ಶರಣು ಶರಣು ಸದಾಶಿವ, ಕರುಣಾಮೂರ್ತಿ ಸದಾಶಿವ. ಕಾಲಜ್ಞಾನಿ ಸದಾಶಿವ, ಕಾಲನ ವೈರಿ ಸದಾಶಿವ. ಸೌಂಡ್ ಕೇಳಬೇಕು ನನಗೆ ನೀವು ಅನ್ನೋದು. ಕಾಲಜ್ಞಾನಿ ಸದಾಶಿವ, ಕಾಲನ ವೈರಿ ಸದಾಶಿವ. ಶರಣು ಶರಣು ಸದಾಶಿವ, ಕರುಣಾಮೂರ್ತಿ ಸದಾಶಿವ. ಹೌದಾ? ಬಬಲಾದಿವಾಸ ಸದಾಶಿವ, ಭಕ್ತರ ಬಂಧು ಸದಾಶಿವ. ಬಬಲಾದಿವಾಸ ಸದಾಶಿವ, ಭಕ್ತರ ಬಂಧು ಸದಾಶಿವ. ಶರಣು ಶರಣು ಸದಾಶಿವ, ಕರುಣಾಮೂರ್ತಿ ಸದಾಶಿವ. ಏಕಾಬಗೆಂಗ ಶರಣು ಶರಣು ಸದಾಶಿವ, ಕರುಣಾಮೂರ್ತಿ ಸದಾಶಿವ. ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಸದಾಶಿವ ಸ್ವಾಮಿ ಮಹಾರಾಜ ಕಿ ಜೈ. ಅನ್ನವರ ಮಹಾರಾಜ ಕಿ, ಇವತ್ತ ಬಂದವರ ಮಹಾರಾಜ ಕಿ. ಒಂದಷ್ಟು ಮಂದಿ ಇವತ್ತ ಬಂದ ಯಾಕೆ ಹೇಳು? ನಾಳೆಯಿಂದ ಹೋಗ್ತಿದ್ದೀವ, ಒಂದು ದಿವಸದ ಪ್ರಸಾದ ತಿಂದು ಬರೋಣ ಸದಾಶಿವಪ್ಪಂದ ಅಂತೇಳಿ. ಪುರಾಣ ಕೇಳಕ್ಕಲ್ಲ, ಪ್ರಸಾದ ತಗೊಂಡು ಬರೋಣ ಅಂತೇಳಿ. ಮಲ್ಯ, ನೀ ಎಲ್ಲಿ ಬೈಲ್ ಮುಂದೆ ಇದ್ಯಾ ದಿಂಡಿ ತಗೊಂಬಂದು ದಿಂಡಿ, ಹೊಸ ದಿಂಡಿ ದೇವ್ರ ದಿಂಡಿ ಆಗ್ಬಾರ್ದು. ಬಾಯ್ ಮುಂದೆ ಕುಂದ್ರ ಬಾ. ಹಾ, ಸದಾಶಿವಪ್ಪನ ಜೋಡಿ ನಂದಗಾವ್ ಮುತ್ತಪ್ಪ ಇದ್ದಂಗೆ ನಮ್ಮ ಜೋಡಿ ಇವ. ಹೌದಲ್ಪ? ಅಷ್ಟು ಪ್ರೀತಿ ಅವನ ಮೇಲೆ ನನಗೆ. ಹೆಂಗ ಸದಾಶಿವಪ್ಪ ನಂದಗಾವ್ ಮುತ್ತಪ್ಪನ ಮೇಲೆ ಪ್ರೀತಿ ಇದ್ದು. ಇರ್ಲಿ ಇರ್ಲಿ ಇರ್ಲಿ, ನಡಕ್ ಮಾತಾಡಬಾರ್ದು, ಇರ್ಲಿ ಇರ್ಲಿ. ಪುಣ್ಯಾತ್ಮರೇ, ಜಗದೊಡೆಯರಾಗಿರ್ತಕ್ಕಂಥ ಸದಾಶಿವಪ್ಪನ ಲೀಲೆಗಳನ್ನು ತಾವೆಲ್ಲ ಕೇಳ್ತಾ ಬಂದಿರಿ.
ಏ ಶಿರ್ಷ್ಯ, ಏ ಶಿರ್ಷ್ಯ, ಬಾಯ್ಲಿ.
ಶಿರ್ಷ.
ಜಗತ್ತಿನೊಳಗೆ ಎಲ್ಲರಿಗೂ ಸಾಕಾಗಿದೆ.
ಹಿಡ್ಕೊಂಡ್ ಕೊಡ್ರಿ ವಿಡಿಯೋ ಮಾಡಿ.
ಏನು?
ತೆಗಿ ತಾ.
ದುಃಖ.
ಇಲ್ಲಿ ತೊಗೊಂಬ ಇಲ್ಲಿ.
ಅಜ್ಜ, ಹಿಂದಕ್ಕೆ ಸರಿ ಇಲ್ಲ, ಮುಂದಕ್ಕೆ ಯಾಕೋ? ಹೌದಾ?